ಅವಕಾಶ ಕೊಟ್ಟಿದ್ದಕ್ಕೆ ತಮಗೆ ಧನ್ಯವಾದಗಳು. ನಿನ್ನೆ ನಮ್ಮ ವಿರೋಧ ಪಕ್ಷ ನಾಯಕರಾದಂಥ ಅಶೋಕ್ ಅವರು ಹಾಗೂ ಡಾಕ್ಟರ್ ಅಶ್ವಥ್ ನಾರಾಯಣ್ ಅವರು ಮಾತನಾಡಿ ಈ ಬಹಳ ಗಂಭೀರವಾದಂಥ ಮಹತ್ವವಾದಂಥ ವಿಷಯದ ಬಗ್ಗೆ ಅವರು ಪ್ರಸ್ತಾಪ ಮಾಡಿ ಚರ್ಚೆ ಮಾಡಿದ್ದಾರೆ. ಅವರಿಗೆ ನಾನು ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೀನಿ. ಯಾಕೆಂದರೆ ಇದು ಬಹಳ ಸೂಕ್ಷ್ಮವಾದಂಥ ವಿಷಯ ಮತ್ತು ಬಹಳ ಗಂಭೀರದ ವಿಷಯನೇ. ಬಹುಶಃ ಸದನ ಇನ್ನೂ ಇದಕ್ಕೆ ಇನ್ನೂ ಹೆಚ್ಚಿನ ಚರ್ಚೆ ಮಾಡೋದು, ಎಷ್ಟು ಚರ್ಚೆ ಮಾಡಿದ್ರು ಕೂಡ ಅದೇನು ಕಮ್ಮಿ ಅಂತ ನನಗೆ ಅನಿಸೋದಿಲ್ಲ. ಆ ಚರ್ಚೆಯಲ್ಲಿ ಮಾನ್ಯ ಸಭಾಧ್ಯಕ್ಷರೇ, ನಿನ್ನೆ ನಾನು ಮುಖ್ಯ ಸಬ್ಜೆಕ್ಟ್ ಬರೋದಕ್ಕಿಂತ ಅದಕ್ಕಿಂತ ಮೊದಲು, ಯಾಕೆಂದರೆ ನಿನ್ನೆ ಅಶ್ವಥ್ ನಾರಾಯಣ ಅವರು ಮಾತಾಡ್ತಾ ಈ ಸಬ್ಜೆಕ್ಟ್ ಬಗ್ಗೆ ಬಿಟ್ಟು ಅವರು ನಮ್ಮ ಇಲಾಖೆ ಬಗ್ಗೆ ಬೇಕಾದಷ್ಟು ಹೇಳಿದ್ರು. ಅದಕ್ಕೆಲ್ಲ ನಾನು ಕೇವಲ 2-3 ನಿಮಿಷದಲ್ಲಿ ಅದನ್ನು ಮುಗಿಸ್ಬಿಡ್ತೀನಿ. ಯಾಕಂದ್ರೆ ಅದಕ್ಕೆ ಟೈಮ್ ತಗೊಳಕ್ ಹೋಗೋದಿಲ್ಲ. ಯಾಕಂದ್ರೆ ಎಲ್ಲ ತಪ್ಪು ಮಾಹಿತಿಗಳನ್ನೆಲ್ಲ ಪ್ರಸ್ತಾಪ ಮಾಡಿದ್ರು. ಚೆನ್ನಾಗಿ ಅವ್ರ ಧ್ವನಿ ಜೋರಾಗಿದೆ, ಆದರೆ ವಿಷಯಗಳು ಫ್ಯಾಕ್ಟ್ಸ್ ಇರಬೇಕಲ್ಲ, ಫ್ಯಾಕ್ಟ್ಸ್ ಇಲ್ದೇನೆ ಮಾತಾಡ್ಬಿಟ್ರೆ ಸಮಸ್ಯೆ ಆಗ್ತದೆ. ಅವರು ಆಂಬ್ಯುಲೆನ್ಸ್ ಬಗ್ಗೆ ಮಾತ್ರ 108 ಆಂಬ್ಯುಲೆನ್ಸ್ ಅಲ್ಲಿ GPS ಇಲ್ಲ ಅಂತ ಹೇಳಿದ್ರು. ನಾವು ಬಂದ್ಮೇಲೆ GPS ಹಾಕ್ಸಿದೀವಿ. ಅದು ಒಂದು ಕರೆಕ್ಷನ್ ಅವ್ರು ಮಾಡ್ಕೊಳ್ಬೇಕಾಗ್ತದೆ. ಅದೇ ರೀತಿ ಹೇಳಿದ್ರು ಪಶ್ಚಿಮ ಬಂಗಾಳ ಕಂಪನಿ ಬೇರೆ ಕಡೆ ಎಲ್ಲ ಬ್ಲ್ಯಾಕ್ ಲಿಸ್ಟ್ ಆಗಿದೆ, ಅದೆಲ್ಲೂ ಕೂಡ ಬ್ಲ್ಯಾಕ್ ಲಿಸ್ಟ್ ಆಗಿಲ್ಲ. ನಮ್ಮ ಇರುವಂಥ ಮಾಹಿತಿ ಪ್ರಕಾರ ಪಶ್ಚಿಮ ಬಂಗಾಳ ಕಂಪನಿ ಮ್ಯಾನುಫ್ಯಾಕ್ಚರರು ಬ್ಲ್ಯಾಕ್ ಲಿಸ್ಟ್ ಆಗಿದೆ ಅಂತ ಹೇಳಿದ್ರು. ನಮ್ಮಿರೋ ಮಾಹಿತಿ ಏನಾಗಿದೆ, ಕಾಂಪಿಟೇಟರ್ಸ್ ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ದು, ನಾವು ಬ್ಲ್ಯಾಕ್ ಲಿಸ್ಟ್ ಮಾಡಿದ್ ಬಿಡಿ.
ಆಯ್ತು, ನೀವು ಆನ್ಸರ್ ಮಾಡಿ, ಮತ್ತೆ ಕ್ಲಾರಿಫಿಕೇಶನ್ ಮತ್ತೆ ಕೇಳಿ.
ಆಮೇಲೆ ಅವರು ಇನ್ನೊಂದೇನಂತ ಹೇಳಿದ್ರೆ, ನಾನು ಹೇಳಿದ್ರು ಆರೋಗ್ಯ ಸಚಿವರಿಗೆ ಗೊತ್ತೇ ಇಲ್ಲ, ಆರೋಗ್ಯ ರಕ್ಷಾ ಇದು ಏನು ನಮ್ಮ ಯೂಸರ್ ಚಾರ್ಜಸ್ ಅನ್ನೆಲ್ಲ ಕಡೆ ಹೆಚ್ಚು ಮಾಡಿಬಿಟ್ಟಿದ್ದಾರೆ, ಜಯನಗರಲ್ಲಿ ಹೆಚ್ಚಾಗಿದೆ ಅಂತ. ಜಯನಗರಲ್ಲಿ ಹೆಚ್ಚು ಇರುವಂತ ಏನು ARS list ಏನಿದೆ ಯೂಸರ್ ಚಾರ್ಜಸ್, ಅದು ಬಹುಶಃ 10 ವರ್ಷದ ಹಿಂದೆ ಇರುವಂಥದ್ದು, ನಾವು ಮಾಡಿರುವಂಥದ್ದಲ್ಲ, ಹಿಂದೆ ಹಿಂದೆ ಇರುವಂಥದ್ದೇ. ನಮ್ಮಲ್ಲಿ ಒಂದೇ ಒಂದು ಆಸ್ಪತ್ರೆಯಲ್ಲಿ ನಾವು KC general ಆಸ್ಪತ್ರೆಯಲ್ಲಿ ಮಾತ್ರ ಪ್ರಾಯೋಗಿಕವಾಗಿ ಎಷ್ಟು ಹೆಚ್ಚು ಮಾಡಿದ್ರೆ ಸರಿ ಹೋಗುತ್ತೆ ಅಂತ ಒಂದು ಮಾಡಿದ್ದೀವಿ ಹೊರತು ಉಳಿದ ಯಾವ ಆಸ್ಪತ್ರೆಯಲ್ಲಿ ನಾವು ರಾಜ್ಯದಲ್ಲಿ ಹೆಚ್ಚು ಮಾಡಿಲ್ಲ. ಜಯನಗರಲ್ಲಿ ಇರುವಂಥದ್ದು ಕೂಡ ನಾವು ಹೆಚ್ಚು ಮಾಡಿರುವಂಥದ್ದು ಯಾವುದೂ ಇಲ್ಲ ಅಲ್ಲಿ.
ಸಚಿವರೇ, ನಾನೇ ಹೋಗಿದ್ದೆ ಜಯನಗರ ಆಸ್ಪತ್ರೆಗೆ.
ಇದೇ ಅದೇ ಹಳೆ ಪಟ್ಟಿ, ಅದು ನಮ್ಮ ಪಟ್ಟಿ ಅಲ್ಲ.
ಅವರೇ ಇಲ್ಲ ಇಲ್ಲ ಇಲ್ಲ, ನಾನು ಹೋದಾಗ ಅವರು ರೀಸೆಂಟ್ ಆಗಿ ಮಾಡಿರೋ ಕಾಪಿನೇ ಕೊಟ್ಟಿರೋದು ಅವರು. ರೀಸೆಂಟ್ ಆಗಿ ಮಾಡಿ.
ಅವರೇ ಏನೋ ಸೇರ್ ಮಾಡಿರ್ಬೋದೇನೋ, ಆ ಕಮಿಟಿ ARS ಕಮಿಟಿಯವ್ರು ಮಾಡಿರ್ಬೋದು, ಗೊತ್ತಿಲ್ಲ ನನಗೆ.
ಹೌದು, ಅದನ್ನೇ ನಾವು ಹೇಳ್ತಾ ಇರೋದು.
ಜಯನಗರ ಶಾಸಕರು ಹೇಳ್ಬೇಕು, ಅವರೇ ಅಧ್ಯಕ್ಷರು ಇರ್ತಾರೆ ಅದಕ್ಕೆ.
ಅಲ್ಲಲ್ಲ ಅಲ್ಲಲ್ಲ, ನಾನು ನಮ್ಮ ಹಂತದಲ್ಲ ಅಲ್ಲ, ಒಂದೇ ನಿಮಿಷ ಅಧ್ಯಕ್ಷರೇ.
ನಮ್ಮ ಹಂತದಲ್ಲಿ ನಮ್ಮ
ಆಯ್ತು, ಚರ್ಚೆ ಬೇಡ.
ಆಯ್ತು, ಚರ್ಚೆ ಬೇಡ. ನಾನು ಹೇಳುವಂಥದ್ದು ನಮ್ಮ ಇರುವಂತ ಮಾಹಿತಿ ನಾವು ಅಧಿಕೃತವಾಗಿ
ಅಲ್ಲಲ್ಲ, ಈಗ ಅವರು ನಾವು ತಪ್ಪು ಹೇಳಿದಿರಿ ಅಂತ ಹೇಳುದು, ಸುಳ್ಳು ಹೇಳಿದಿರಿ ಅಂತ. ಈಗ ಸಚಿವರು ಹೇಳ್ತಾ ಇದ್ದಾರೆ ನಾವು ಮಾಡಿಲ್ಲ, ಆಸ್ಪತ್ರೆಯವರೇ ಮಾಡ್ಕೊಂಡಿದ್ದಾರೆ ಅಂತ. ಹಂಗಾರೆ ಆಸ್ಪತ್ರೆ ಕಂಟ್ರೋಲ್ ಯಾರ್ದು?
ಇಲ್ಲ, ನನಗ್ ಗೊತ್ತಿಲ್ಲ ಅದು, ನನಗ್ ಗೊತ್ತಿಲ್ಲ ಅದು.
ಕಂಟ್ರೋಲ್ ಯಾರ್ದು?
ಆಯ್ತು,
ನಾನ್ ಭೇಟಿ ಮಾಡಿದ್ದೀನಿ,
ಇಲ್ಲ, ಒಂದು ನಿಮಿಷ ಕೇಳ್ಕೊಳ್ಳಿ.
ಓಕೆ,
ನಾನ್ ಸ್ವತಃ ಹೋಗಿ ಭೇಟಿ ಮಾಡಿ ಒಂದು ಗಂಟೆಗಳ ಕಾಲ ಅಲ್ಲಿದ್ದೀನಿ. ಅವರೇ ಲಿಸ್ಟ್ ಕೊಟ್ರು, ಸರ್ ಜಾಸ್ತಿ ಮಾಡಿದ್ದೀರಿ ಅಂತ. ಅಂದ್ರೆ
ನಮ್ಮ
ಆಯ್ತು.
ಆಸ್ಪತ್ರೆಗಳನ್ನ ಕಂಟ್ರೋಲ್ ಮಾಡೋದು ಆರೋಗ್ಯ ಇಲಾಖೆ ಅಲ್ವಾ?
ಅಲ್ಲ, ಅಲ್ಲಿ ARS
ಅವರೇ ಮಾಡ್ಕಂತೀನಿ ಅಂದ್ರೆ ಬೇಕಾಬಿಟ್ಟಿ ಆಗ್ತೈತಲ್ಲ, ಮನ್ಸಿಗೆ
ARS committee
ARS committee ಇದೆ.
ಬಂದಂಗ ತಗೊಂಡಂಗಿದ್ರೆ ಏನ್ ಸರ್ಕಾರದ ಹಿಡಿತ ಏನ್ ಬರ್ತತೆ?
ಇಲ್ಲ, ಈಗ
ಅಲ್ಲಲ್ಲ, ನಿಮ್ಗೆ ಗೊತ್ತಿದೆ, ಒಂದು ಜಿಲ್ಲಾ ARS committee ಒಂದು ಆಸ್ಪತ್ರೆಯಲ್ಲಿದೆ, ಅವ್ರಿಗೆ ಕೆಲವೊಂದು ಪವರ್ ಇದೆ, ಸ್ವಲ್ಪ ಜಾಸ್ತಿ ಮಾಡಿ ಕಡಿಮೆ ಮಾಡ್ಬೇಕಂತೇಳಿ. ಒಂದೊಂದು ಆಸ್ಪತ್ರೆ ಒಂದೊಂದು ಮಾಡಿರ್ಬೇಕು ಮೋಸ್ಟ್ಲಿ.
ಅದಕ್ಕೆ ಆದ್ರೆ ಮಾನ್ಯ ಅಶೋಕ್ ಅವರೇ,
ಹೌದು, ನನಗೂ ಗೊತ್ತಿದೆ, ನಾನು ಇದ್ನಲ್ಲ ಅಲ್ಲಿ. ಯೂಸರ್ ಚಾರ್ಜ್ ನ ಮಾಡ್ತಾರೆ, ಯೂಸರ್ ಚಾರ್ಜ್ ನ ಸರ್ಕಾರ ಡೈರೆಕ್ಷನ್ ಕೊಡ್ಬೇಕಲ್ಲ.
ಮಾನ್ಯ ಅಶೋಕ್ ಅವರೇ,
ನೀವು BPL ಅವ್ರಿಗೂ ಜಾಸ್ತಿ ಮಾಡ್ಬಿಡೋದ?
ಅಲ್ಲ, ಅದು
ಬಡವ್ರು ತಾನೇ ಬರೋದು, ಬಡವ್ರು ಬರೋದು, ಬಡವ್ರಿಗೆ ನೀವು ಜಾಸ್ತಿ ಮಾಡಿದ್ರೆ ಹೇಗೆ? ಎಲ್ಲ ಜಾಸ್ತಿ ಮಾಡಿದ್ರೆ ನಾನು ಲಿಸ್ಟ್ ಕೊಟ್ಟೆ, ನಾನು ಇವಾಗ ಕೊಡ್ತೀನಿ ನಿಮ್ಮ ಹತ್ರ.
ಮಾನ್ಯ ಅಶೋಕ್ ಅವರೇ, ನಿನ್ನೆ ಹೇಳಿದಿರಲ್ಲ ಸರ್, ನಿನ್ನೆ ಹೇಳಿದ್ರಲ್ಲ
ಗೊತ್ತಿದೆ ನಮ್ಗೆ.
ದೊಡ್ಡ ಲಿಸ್ಟೇ ಇದೆ ನನ್ನ ಹತ್ರ, ಒಂದು 50 ಲಿಸ್ಟ್ ಇದೆ.
ಓಕೆ,
ನೋಡಿ, ನಮ್ ಕಡೆಯಿಂದ ಆರೋಗ್ಯ ಇಲಾಖೆಯಿಂದ ಎಲ್ಲೂ ಕೂಡ ಯೂಸರ್ ಚಾರ್ಜಸ್ ಅನ್ನ ರಾಜ್ಯಾದ್ಯಂತ ಪ್ರಾಥಮಿಕ ಕೇಂದ್ರ, ಸಮುದಾಯ ಕೇಂದ್ರ, ತಾಲೂಕಾ ಕೇಂದ್ರ, ಜಿಲ್ಲಾ ಕೇಂದ್ರಗಳಲ್ಲಿ ಮಾಡಿರ್ತಕ್ಕಂಥದ್ದು ನಾವು ಯಾವುದು ಮಾಡಿಲ್ಲ. ಕೇವಲ KC general ಮಾತ್ರ ನಾವೊಂದು ಪರ್ಮಿಷನ್ ಕೊಟ್ಟಿದ್ದು ಅಷ್ಟೇ. ಅಷ್ಟೇ ಹೇಳಿ ಅದು ಮುಂದೆ ಬೇಕಾದ್ರೆ ನಾನು ವಿಚಾರಿಸ್ತೀನಿ ಅವ್ರು ARS ಸಮಿತಿ ಏನಾದ್ರು ಮಾಡಿದಾರ ಅಂತ.
ಆಯ್ತು, ನೆಕ್ಸ್ಟ್.
ಆಮೇಲೆ ಅವರು ಅಶ್ವಥ್ ನಾರಾಯಣ್ ಅವರು ಏನ್ ದುಡ್ಡೇ ಖರ್ಚು ಮಾಡಿಲ್ಲ ಇವರು, 25% 30% ಅಂತ ಎಲ್ಲ ಭಾರಿ ಜೋರಾಗಿ ಮಾತಾಡಿದ್ರು. ಅವ್ರಿಗೆ ಫ್ಯಾಕ್ಟ್ಸೇ ಗೊತ್ತಿಲ್ಲ ಮಾನ್ಯ ಸಭಾಧ್ಯಕ್ಷರೇ. 2021-22 NHM ಅಲ್ಲಿ 61% ಅಚೀವ್ಮೆಂಟು, 2022-23 73%, ಕಳೆದ ವರ್ಷ ನಮ್ಮ ಸರ್ಕಾರ ಬಂದ್ಮೇಲೆ 84.57% NHM ಅಡಿಯಲ್ಲಿ ನಾವು ಸಾಧನೆ ಮಾಡಿದ್ದೀವಿ. ಮತ್ತೆ ಅದೇ ರೀತಿಯಾಗಿ ಬೇರೆ ಇದರಲ್ಲೂ ಕೂಡ ನಾವು ನಮ್ಮ ಏನು ಅನುದಾನ ಬರ್ತದೆ, ರಾಜ್ಯ ಸರ್ಕಾರ ಅನುದಾನ 21-22ರಲ್ಲಿ 85% ಖರ್ಚಾಗಿದೆ, 22-23 95% ಆಗಿದೆ. ನಾವು ಹೋದ ವರ್ಷ ನಾವು 97.91% ಖರ್ಚು ಮಾಡಿದ್ದೀವಿ. ಈ ವರ್ಷ ಆಲ್ರೆಡಿ ಈಗ ನಾವು 60% ಹತ್ತತ್ರ ಇದ್ದೀವಿ. ಸೊ ಸುಮ್ಮನೆ ಅವರು 25% ಖರ್ಚು ಮಾಡ್ಬಿಟ್ಟಿದ್ದಾರೆ, ಇವ್ರೇನು ಅನುದಾನನೇ ಖರ್ಚು ಮಾಡ್ತಾ ಇಲ್ಲ ಅಂತ ಸ್ವಲ್ಪ ಅವರು ಸೀನಿಯರ್ ಡೆಪ್ಟಿ ಚೀಫ್ ಮಿನಿಸ್ಟರ್ ತಿಳ್ಕೊಂಡು ಮಾತಾಡ್ಬೇಕು ಅವರು. ಯಾಕಂದ್ರೆ ಬರೀ ಅವರ ಧ್ವನಿ ಜೋರಿದೆ ಅಂತ ಹೇಳಿ ಬೇಕಾಬಿಟ್ಟಿ ಮಾತಾಡ್ತಕ್ಕಂಥದ್ದು ಅದು ಸರಿಯಲ್ಲ ಅದು.
ಮಾತಾಡ್ತಾ
ಆಯ್ತು
ಕೊಡುವಂತ ಪದ್ಧತಿ ಅಲ್ಲ. ತಾವು ಅದಕ್ಕೆ ಒಂದು ಏನೋ ಹೇಳಬೇಕು.
ಆಯ್ತು, ಏನ್ ಹೇಳಿದೆ ಈಗ?
ಹಿಂಗೆ ಸಚಿವರೆಲ್ಲ ಅಂದ್ರೆ ನಾವು ಬೇಕಾಬಿಟ್ಟಿ ಮಾತಾಡ್ತೀವಿ, ಬೇಜವಾಬ್ದಾರಿ ಇದೀವಿ.
ಅಲ್ಲ,
ಅವರು ಬೇಜವಾಬ್ದಾರಿ ಅದಾರ ಆರೋಗ್ಯ ಸಚಿವರು.
ಅಲ್ಲ, ಅವ್ರು ನಿನ್ ಬೇಕಾಬಿಟ್ಟಿನ ಮಾತಾಡೇ ಬಿಟ್ರಲ್ರಿ.
ಆಯ್ತು,
ಅವರ ವೈಫಲ್ಯವನ್ನು ಮುಚ್ಕೋಲಿಕ್ಕೆ ಈ ರೀತಿ ವಿರೋಧ ಪಕ್ಷಗಳನ್ನ ಟೀಕೆ ಮಾಡೋದು ಸರಿಯಲ್ಲ.
ಓಕೆ, ಸರಿಪಡಿಸುವ, ಮುಂದಕ್ಕೆ ಹೋಗ್ಲಿ.
ಮತ್ತೆ ಇಲ್ಲ, ಅವ್ರು ಹೇಳ್ತಾ ಇರೋದು ಅವ್ರು ಒಂದೊಂದು ಕೂಡ ತಪ್ಪು ಮಾಹಿತಿಗಳೇ.
ಆಯ್ತು, ಮುಂದಕ್ಕೆ ಹೋಗ್ಲಿ
ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಬಗ್ಗೆ ಮಾತಾಡಿದ್ರು. ಅವ್ರು ಹೇಳಿದ್ರು ಇದರಲ್ಲಿ ಒಬ್ಬ ನ್ಯೂರಾಲಜಿಸ್ಟು ಇಲ್ಲ.
ಸಚಿವರು, ಮುಂದಕ್ಕೆ ಹೋಗ್ಲಿ.
ಬೇಗ ಮುಗಿಸ್ಕೊಡ್ತೀನಿ, ಆದ್ರೆ ಕ್ಲಾರಿಫಿಕೇಶನ್ ಹೋಗ್ಬಿಡ್ಲಿ ಅಂತ ಜನರು ಸದಸ್ಯರು ತಿಳ್ಕೊಳ್ಳಿ, ನಮ್ಮ ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ಏನೂ ಇಲ್ಲ ಅಂತ ಹೇಳಿದ್ರು. ಮೊನ್ನೆ ಸಭಾಧ್ಯಕ್ಷರು, ಇಡೀ ದೇಶದಲ್ಲೇ ನಾವು ಒಂದೇ ರಾಜ್ಯ ಇವತ್ತು ಪ್ರತಿಯೊಂದು ಜಿಲ್ಲೆಯಲ್ಲಿ ಬ್ರೈನ್ ಹೆಲ್ತ್ ಕ್ಲಿನಿಕಲ್ ಮಾಡಿರುವಂತದ್ದು. ಮತ್ತು ಅದರಲ್ಲಿ ನಾವು ಎಲ್ಲ ಫಿಸಿಯೋ ನ್ಯೂರಾಲಜಿಸ್ಟ್ ಬೇಕು, ಆದ್ರೆ ಅಷ್ಟು ಸುಲಭವಾಗಿ ಸಿಗೋದಿಲ್ಲ. ಆದ್ರೂ ಕೂಡ ನಾವು ಅದನ್ನ ಒಂದು ಜಿಲ್ಲೆಯಲ್ಲಿ ಫುಲ್ ಟೈಮ್ ನ್ಯೂರಾಲಜಿಸ್ಟ್ ಇದ್ದಾರೆ, ಇನ್ನು 8 ಜಿಲ್ಲೆಯಲ್ಲಿ ಪಾರ್ಟ್ ಟೈಮ್ ನ್ಯೂರಾಲಜಿಸ್ಟ್ ಇದ್ದಾರೆ, ಇನ್ನು 8 ಜಿಲ್ಲೆಯಲ್ಲಿ MD physicians ಹಾಕೊಂಡಿದ್ದೀವಿ, ಫಿಸಿಯೋಥೆರಪಿಸ್ಟ್ ಇದ್ದಾರೆ, ವಾಯ್ಸ್ ಸ್ಪೀಚ್ ಥೆರಪಿಸ್ಟ್ ಇದ್ದಾರೆ, ನರ್ಸ್ ಇದ್ದಾರೆ.
ನೀತಿ ಆಯೋಗ ಅವ್ರು ಬಂದು ಕರ್ನಾಟಕ ಮಾಡೆಲ್ ಅನ್ನ ನಾವು ಇಡೀ ದೇಶದಲ್ಲಿ ಮಾಡಬೇಕು ಅಂತ ಹೇಳಿ ಅವ್ರು ಮೊನ್ನೆ ಬಂದು ಹೇಳೋಗಿದ್ದಾರೆ. ಸೊ ನಮ್ಮ ಆ ಒಂದು ಬ್ರೈನ್ ಹೆಲ್ತ್ ಇನಿಷಿಯೇಟಿವ್ ನಿಮ್ಮ ಜೊತೆ ಕೈ ಜೋಡಿಸಿ ನಾವು ಮಾಡಿರ್ತಕ್ಕಂಥದ್ದು. ಅದರಿಂದ ಅದ್ರ ಬಗ್ಗೆ ಅವರು ಸುಮ್ಮನೆ ಏನೂ ಇಲ್ಲ ಏನೂ ಇಲ್ಲ ಅಂತ ಹೇಳ್ಬಿಟ್ಟು ಸರಿಯಲ್ಲ, ತಿಳ್ಕೊಂಡು ಮಾತಾಡ್ಬೇಕು ಅವರು. ಮತ್ತು ಇನ್ನೊಂದು ಏನಂತ ಹೇಳಿದ್ರೆ, ಈ ಗ್ರೇಡೇಷನ್ ಇವರು DPCನೇ ಮಾಡಿಲ್ಲ, ಸೀನಿಯಾರಿಟಿ ಮಾಡಿಲ್ಲ, ಇವರು ಟ್ರಾನ್ಸ್ಫರ್ ಕೌನ್ಸಿಲಿಂಗ್ ಅಲ್ಲಿ ಸಮಸ್ಯೆ ಆಗಿದೆ ಅಂತ ಕೌನ್ಸಿಲಿಂಗ್ ಮಾಡಿಲ್ಲ ಅಂತ ಹೇಳ್ತಾ ಇದ್ದಾರೆ. ಮಾನ್ಯ ಅಧ್ಯಕ್ಷರೇ, ಕೌನ್ಸಿಲಿಂಗು ಲಾಸ್ಟ್ ಆಗಿದ್ದು ನೀವಿದ್ದಾಗ, ಅದಾದ್ಮೇಲೆ ಕೌನ್ಸಿಲಿಂಗ್ ನಡೆದೇ ಇಲ್ಲ ನಮ್ಮ ಇಲಾಖೆಯಲ್ಲಿ. ಎಲ್ಲ ಕೂಡ ಬೇಕಾಬಿಟ್ಟಿ ಪೊಲಿಟಿಕಲ್ ಪ್ರೆಷರ್ ಮೇಲೆ ಟ್ರಾನ್ಸ್ಫರ್ಸ್. ನಾವು ಈ ವರ್ಷ ಕೌನ್ಸಿಲಿಂಗ್ ಮುಖಾಂತರನೇ ಆಗಬೇಕು. ಅನೇಕ ಜನರ ಒತ್ತಡ ಇದೆ, ನಮ್ಮ ಡಾಕ್ಟರ್ ಹಾಕ್ಸೋ ನಾವು ಬಿಡ್ತಾ ಇಲ್ಲ, ನಾವು ಕೌನ್ಸಿಲಿಂಗ್ ಮುಖಾಂತರನೇ ಮಾಡಬೇಕು ಅಂತ ನಾವು ಮಾಡ್ತಾ ಇದ್ದೀವಿ. ಅದು ಈಗ ಕೋರ್ಟ್ಗೆ ಹೋಗಿದ್ದಾರೆ, ಕೋರ್ಟ್ ಅವರು ಕೂಡ ಅದನ್ನು ಎಳಿತಾನೆ ಇದ್ದಾರೆ. ಕೋರ್ಟ್ ಅವರು ಯಾವ ರೀತಿಯಾಗಿ ಇದ್ರ ಬಗ್ಗೆ ಯೋಚನೆ ಮಾಡ್ತಾರೋ ಗೊತ್ತಿಲ್ಲ ನನಗೆ. ಯಾಕಂದ್ರೆ ಅಡ್ಮಿನಿಸ್ಟ್ರೇಟಿವ್ ರಿಫಾರ್ಮ್ಸ್ ಮಾಡುವ ಸಂದರ್ಭದಲ್ಲಿ ನಮ್ಗೆ ಎನ್ಕರೇಜ್ ಮಾಡಬೇಕು. ಅದು ಬಿಟ್ಟು ಈಗ ಅವರು ಹಿಯರಿಂಗ್ ಮೇಲೆ ಹಿಯರಿಂಗ್ ಮಾಡ್ತಾನೆ ಇದ್ದಾರೆ. ಆದ್ರೂ ಕೂಡ ನಾವು ಯಾವ ಡಾಕ್ಟರ್ ಟ್ರಾನ್ಸ್ಫರ್ ಮಾಡಲಿಲ್ಲ ಈ ವರ್ಷ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಬೆಂಗಳೂರಿನಲ್ಲೇ ಸುಮಾರು 20 ವರ್ಷ 30 ವರ್ಷ ಬೆಂಗಳೂರಿನಲ್ಲಿ ಒಂದು ಪೋಸ್ಟ್ ಇಂದ ಇನ್ನೊಂದು ಪೋಸ್ಟ್ ಇಲ್ಲೇ ಇದ್ದಾರೆ. ಸೊ ಇದನ್ನೆಲ್ಲ ಹೊರಗೆ ಕಳಿಸ್ಬೇಕು. ಮತ್ತೆ ಬೇರೆಯವ್ರಿಗೆ ಪಾಪ ಜೆನ್ಯೂನ್ ಇರೋರಿಗೆ ಎಷ್ಟೋ ಜನರಿಗೆ ಒಳ್ಳೆ ಹುದ್ದೆಗಳು ಬರೋಕ್ಕಾಗಲ್ಲ. ಅದನ್ನ ಮಾಡೋದಕ್ಕೆ ನಾವು ಮಾಡ್ತಾ ಇದೀವಿ. ಈ ವರ್ಷ ನಾವು ಏನೇ ಇದ್ರೂ ಕೂಡ ಕೌನ್ಸಿಲಿಂಗ್ ಪ್ರಕಾರನೇ ಮಾಡ್ತೀವಿ. ಬರುವ ವರ್ಷಕ್ಕೆ ಏನ್ ಕೋರ್ಟಿನ ಒಂದ್ ಮುಂದೆ ಇರ್ತಕ್ಕಂಥ ಸಮಸ್ಯೆಗಳಿದೆ ಅದನ್ನ ಬಗೆಹರಿಸ್ಕೊಂಡು ರೂಲ್ಸ್ ನ ಅಮೆಂಡ್ ಮಾಡಿ ಅದನ್ನು ಕೂಡ ಕಂಪಲ್ಸರಿ ಟ್ರಾನ್ಸ್ಫರ್ ಮಾಡಿಸ್ತೀವಿ.
ಬದಲಿ ವ್ಯವಸ್ಥೆ ಮಾಡ್ದೇನೆ ಟ್ರಾನ್ಸ್ಫರ್ ಮಾಡಬೇಡಿ. ಅಲ್ಲಿ ಒಬ್ಬ ಡಾಕ್ಟರ್ನ ಹಾಕಿ ಇನ್ನೊಬ್ಬರನ್ನ ಎತ್ತಿ ಬೇಕಾದ್ರೆ, ಇಲ್ಲದ್ರೆ ಡಾಕ್ಟರ್ಗಳೇ ಇಲ್ಲ. ನಮ್ಮ ತಾಲೂಕ್ ಹೆಡ್ ಕ್ವಾರ್ಟರ್ಗೆ ಬರೋರು, PHC ಬರೋರು ಡಾಕ್ಟರ್ಗಳೇ ಇಲ್ಲ, ಖಾಲಿ ಖಾಲಿ ಹೊಡಿತವೆ.
ಆಯ್ತು ಆಯ್ತು.
ಅದೇ ಕೌನ್ಸಿಲ್ ಮಾಡ್ತಂತ ಹೇಳಿದ್ರಲ್ಲ.
ಇರೋರ್ನು ನೀವೇನಾದ್ರು 10 ವರ್ಷ ಆಗಿದೆ, 5 ವರ್ಷ ಆಗಿದೆ ಅಂತ ಟ್ರಾನ್ಸ್ಫರ್ ಮಾಡಿಸ್ಬಿಟ್ರೆ ನಾವಲ್ಲಿ ದೇವ್ರು ಕಾಪಾಡ್ಬೇಕು ನಮ್ಮನ್ನು.
ಇವಾಗ ಏನ ಆಮೇಲೆ ನಮ್ಮಲ್ಲಿ ಕಳೆದ 12 ವರ್ಷದಿಂದ ಸೀನಿಯಾರಿಟಿ ಲಿಸ್ಟ್ ಆಗಿಲ್ಲ. ಅವ್ರು ಹೇಳಿದ್ರು DPC ಮಾಡಬೇಕು, ಸೀನಿಯಾರಿಟಿ 12 ವರ್ಷಕ್ಕೆ ಹೆಚ್ಚಾಗಿರ್ಬೋದು, ನನಗೆ ಗೊತ್ತಿಲ್ಲ. ಪ್ರತಿ ವರ್ಷ ಪ್ರಾವಿಷನ್ ಲಿಸ್ಟ್ ಅನೌನ್ಸ್ ಮಾಡ್ತಾರೆ, ಅದು ಫೈನಲೈಸ್ ಮಾಡೋದೇ ಇಲ್ಲ. ನಾವೀಗ ಆಲ್ಮೋಸ್ಟ್ ಫೈನಲೈಸ್ ಆಗಿದೆ, ಆಲ್ಮೋಸ್ಟ್ ಫೈನಲೈಸ್ ಆಗಿದೆ. ಫಸ್ಟ್ ಈಗ ನಮ್ಮಲ್ಲಿ ಡಾಕ್ಟರ್ಸ್ ಯಾವಾಗ ಸೇರ್ಕೊಂಡ್ರು, ಅವರ ಸರ್ವಿಸ್ ಎಷ್ಟು ವರ್ಷ ಮಾಡಿದ್ದಾರೆ, ಯಾವ ಮಾಹಿತಿನೇ ಸರಿಯಾಗಿಲ್ಲ ನಮ್ಮ ಇಲಾಖೆಯಲ್ಲಿ.